ಆ ದಂಡಕಾರ್ಯವನ್ನು ಕಂಡಾಕ್ಷಣವೇ ನಾನು ಕಂಡಂತ ಘೋರ ಸನ್ನಿವೇಶಗಳು, ಎಲ್ಲಿ ನೋಡಲಿ ತಲೆಯ ಬುಡಗಳು, ಮಾನವನ ದೇಹದ ಆಕೃತಿಗಳನ್ನು ಕಂಡಾಗ ಬೆದರಿದ ಬೆಚ್ಚಿದೆ ಸ್ವಾಮಿ.
ಹಾಂ. ಹ್ಮ್.
ಆವಾಗ ಕಾಳಿಕಾ ಮಾತೆಯ ಮುಂಭಾಗದಲ್ಲಿ ಕರೆದಂತಹ ಕಾಪಾಲಿಕರು ನನಗೆ ತೋರ್ಪಟ್ಟಿದ್ದೇನು, ಅನಾತಿ ದೂರದಲ್ಲಿರುವಂತಹ ಬೇತಾಳೊಂದು ನನ್ನ ಯಜ್ಞಯಾಗದಲ್ಲಿ ಆಪತ್ತು ಆಗ್ತಾ ಇದೆ.
ಏನು? ಹ್ಮ್.
ಆ ಬೇತಾಳವನ್ನು ವಧಿಸುವುದರ ಮುಖೇನ ಅಥವಾ ಬಂಧಿಸುವುದರ ಮುಖೇನವಾಗಿ ಯಜ್ಞಯಾಗಾದಿಯನ್ನು ಸುರಕ್ಷಿತವಾಗಿ ನಡೆಸಿಕೊಡಬೇಕೆಂಬುದಾಗಿ ಕೇಳಿಕೊಂಡರಲ್ಲ, ಅವರ ಮಾತಿಗೆ ಓಗೊಟ್ಟೆ ಅಶ್ವತ್ಥ ವೃಕ್ಷದಲ್ಲಿ ಬಂದಿಯಾಗಿರುವಂತಹ ಬೇತಾಳನ್ನು ಬಂಧಿಸುವುದಕ್ಕೆ ಮುಂದಾದ ಸ್ವಾಮಿ.
ಹ್ಮ್. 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 ಹ್ಮ್.
ಹೋಗಿ ಅವನ ಹೆರಮುಡಿಯನ್ನು ಕಟ್ಟಿ ಎಳೆತಿರುವಂತಹ ಸಂದರ್ಭ ಅವನು ಆಡಿದಂತಹ ಮಾತೇನು?
ಏನು?
ಧರ್ಮ ಪರಿಪಾಲಕನಾದಂಥ ನೀನು ಲೋಕಕಂಟಕನಿಗೆ ಆಶ್ರಯವನ್ನು ಕೊಡಬಹುದೇ, ತಪ್ಪಿದ್ದಲ್ಲಿ ಎಂಬುದಾಗಿ ಯೋಚಿಸಿದಾಗ ಅವನಿಂದ ಎಲ್ಲ ವಿಚಾರವನ್ನು ಅರಿತೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಕಾಪಾಲಿಕನು ಸಾಮಾನ್ಯನಲ್ಲ, ಓರ್ವ ಕ್ಷಾತ್ರಿಯ ಯೋಧನಾಗಿಯೂ ಯಾವುದೋ ಒಂದು ಶಿಲ್ಪಿಯ ಶಿಲ್ಪಾಕಾರವನ್ನು ಓದುವುದರ ಮುಖೇನವಾಗಿ ಪ್ರಪಂಚವನ್ನು ಕೈಮುಷ್ಟಿಯಲ್ಲಿ ಹಿಡಿಯಬೇಕೆಂಬ ಘನೋದ್ದೇಶದಿಂದ ತಾಯಿಯಾದಂತಹ ಕಾಳಿಕಾ ಮಾತೆಗೆ ನೂರೊಂದು ಮಂದಿ ಅರಸು ಮಕ್ಕಳ ತಲೆಯನ್ನು ಅಥವಾ ಒಬ್ಬ ಯೋಗಿಯ ತಲೆಯನ್ನು ಕೊಡಬೇಕೆಂಬ ಘನೋದ್ದೇಶವನ್ನು ಹೊಂದಿದ್ದಾನೆ.
ಹಾಂ. ಹಾಂ. ಹ್ಮ್. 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 ಹ್ಮ್.
ಯೋಗಿಗಳಿಗೆ ಎಲ್ಲವೂ ಅರಿವಾಗ್ತದೆ, ಆದರೆ ಅರಸು ಮಕ್ಕಳಿಗೆ ಇದು ಅರಿವಾಗುವುದಿಲ್ಲ ಎಂಬ ಕಾರಣದಿಂದ ಈಗಾಗಲೇ ತೊಂಬತ್ತೊಂಬತ್ತು ಮಂದಿ ಅರಸು ಮಕ್ಕಳ ತಲೆಯನ್ನು ಕಾಳಿಕಾ ಮಾತೆಗೆ ಬಲಿಯಾಗಿಟ್ಟಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ನೂರನೇ ಬಲಿ ನಿನ್ನನ್ನು ಕೊಡುವುದರ ಮುಖೇನವಾಗಿ ತಾಯಿಯಾದಂತಹ ಕಾಳಿಕಾ ಮಾತೆಯನ್ನು ಒಲಿಸಿಕೊಳ್ಳುತ್ತಾನೆ, ಮಾತ್ರವಲ್ಲ ಪ್ರಪಂಚಕ್ಕೆ ಕಂಟಕನಾಗುತ್ತಾನೆ ಎಂಬ ವಿಚಾರವನ್ನು ಆ ಬೇತಾಳನ್ನು ಅರಿತುಕೊಂಡೆ ಸ್ವಾಮಿ.
ಹ್ಮ್. ಹ್ಮ್. ಹ್ಮ್.
ತಡ ಮಾಡದೆ ದುಷ್ಟನ ದೌಷ್ಟತೆಯನ್ನು ದಮನ ಮಾಡಬೇಕೆಂಬ ಉದ್ದೇಶದಿಂದ ಆ ಕಾಪಾಲಿಕರಲ್ಲಿ ಭಿನ್ನವಿಸಿಕೊಂಡೆ.
ಹ್ಮ್. ಹ್ಮ್. ಹಾಂ.
ಸ್ವಾಮಿ, ಬೇತಾಳನ್ನು ಬಂಧಿಸುವುದಕ್ಕೆ ನಾನು ಅಸಮರ್ಥನಾಗಿದ್ದೇನೆ, ಮುಂದೆ ನನ್ನಿಂದೇನಾಗಬೇಕೆಂಬುದಾಗಿ ಕೇಳಿಕೊಂಡಾಗ ಹೋಗಿ ತಾಯಿಯಾದಂತಹ ಕಾಳಿಕಾ ಮಾತೆಗೆ ವರ್ಣಮಾಲಿಕೆಯನ್ನು ತೊಟ್ಟು ನಮಿಸು ಎಂಬುದಾಗಿ ಹೇಳಿದ್ದಾರೆ.
ಹ್ಮ್. ಹ್ಮ್. ಹಾಂ.
ಆ ಸಂದರ್ಭ ನನ್ನ ಬುದ್ಧಿಯನ್ನು ಚಾಕತಿಯನ್ನು ಉಪಯೋಗಿಸಿದ್ದೇನೆ ಸ್ವಾಮಿ.
ಹ್ಮ್.
ಇದುವರೆಗೆ ವಿಕ್ರಮಾದಿತ್ಯನ ಶಿರಸ್ಸು ಯಾರ ಪಾದವನ್ನು ಹಿಡಿದಿಲ್ಲ.
ಹ್ಮ್. ಹ್ಮ್.
ಇಂದು ನೀವು ಯಾವ ರೂಪದಲ್ಲಿ ಮಾಡಬೇಕೆಂಬುದಾಗಿ ತೋರ್ಪಟ್ಟಿದ್ದೇ ಆದರೆ ಆ ಪ್ರಕಾರವಾಗಿ ನಾನು ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದೇನೆ.
ಹ್ಮ್. ಹ್ಮ್.
ನನ್ನ ಮೋಸ ಜಾಲವನ್ನು ಅರಿಯದಿರುವಂತ ಆ ಕಾಪಾಲಿಕನು ವರ್ಣಮಾಲಿಕೆಯನ್ನು ತೊಟ್ಟಿದ್ದಾನೆ.
ಹ್ಮ್. ಹಾಂ.
ಹೋಗಿ ತಾಯಿಯಾದಂತಹ ಕಾಳಿಕಾ ಮಾತೆಯ ಪಾದವನ್ನು ಹಿಡಿದಾಕ್ಷಣವೇ ಓರೆಯಲ್ಲಿರುವಂತಹ ಚಂದ್ರಾಯುಧವನ್ನು ಹೊರ ಎಳೆದ್ದೇನೆ ಸ್ವಾಮಿ.
ಹ್ಮ್. ಹ್ಮ್.
ಹೋಗಿ ಕಾಪಾಲಿಕನ ತಲೆ ಪ್ರಾಮುಖ್ಯತೆ ಎಂದು ಪಡೆದುಕೊಳ್ಳುತ್ತದೆ ಎಂಬುದಾಗಿ ಮಂತ್ರಿಯ ಸಲಹೆಯ ಮುಖೇನವಾಗಿ ಆರು ತಿಂಗಳು ಸಿಂಹಾಸನ ಏರುವಂತದ್ದು, ಇನ್ನಾರು ತಿಂಗಳು ದೇಶ ದಿಗ್ವಿಜಯವನ್ನು ಮಾಡ್ತಾ ಕಾಲಹರಣವನ್ನು ಮಾಡ್ತಾ ಇದ್ದೇನೆ ಸ್ವಾಮಿ.
ಹಾಂ. ಹ್ಮ್. ಹ್ಮ್. ಹ್ಮ್.
ಭರತಖಂಡದಲ್ಲಿರುವಂತಹ ಅರಸು ಮಕ್ಕಳೆಲ್ಲರನ್ನು ಬಗ್ಗು ಬಿಡುತ್ತೇನೆ.
ಹ್ಮ್.
ವೀರಕೇಶರಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾದಂತ ನಾನಿಂದು ಒಡ್ಡುಹಂಗವನ್ನಿಟ್ಟಿದ್ದೇನೆ ಸ್ವಾಮಿ.
ಹ್ಮ್.
ಒಮ್ಮೆ ಕಣ್ಣಾಡಿಸಿ ನೋಡ್ತಾ ಇದ್ದೇನೆ, ಎಡಭಾಗದಲ್ಲಿ ಕಲಾ ಪಂಡಿತರು, ಬಲಭಾಗದಲ್ಲಿ ಕಲಾಪಂಡಿತರು, ಅಕ್ಕಪಕ್ಕದಲ್ಲಿ ಸ್ವಾಮಿನಿಷ್ಠ ಸೇವಕರು, ಮಾತ್ರವಲ್ಲ ಸಾಮಂತರು ಧೀಮಂತರಿಂದ ಕೂಡಿರುವಂತಹ ಸಭೆ, ಗಾಯ ಗಾಯಕರ ಗಾಯನ ಗಾಯನಕ್ಕೆ ತಕ್ಕಂತೆ ನೃತ್ಯ, ಇವೆಲ್ಲವನ್ನು ಕಂಡಾಗ ನನ್ನ ಮನಸ್ಸಿಗೆ ಎಲ್ಲಿಲ್ಲಂತ ಹಿಂಪು ಸ್ವಾಮಿ.
ಏನು? ಹ್ಮ್. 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 ಹ್ಮ್.
ಹಾಗಾಗಿ ಅಧಿಕಾರವನ್ನು ಪುನಃ ಕೈಗೆತ್ತಿಕೊಂಡರೆ ಆದೀತ ಅಧಿಕಾರದ ವಿಮರ್ಶೆ ಮಾಡಬೇಕಾಗಿದೆ.
ಹಾಂ. ಹ್ಮ್. ಹ್ಮ್.
ಬರಬಹುದಲ್ಲ ನನ್ನ ಅಮಾತ್ಯ ಹೇಳಿಕೊಳ್ಳಿದ್ದೇನೆ, ಕಾದು ನೋಡೋಣ ಅಂತ.
ಹ್ಮ್. ಆಗಲಿ.
ಸಭೆಯಲ್ಲಿ ಆತುರವಾಗಿ ಬರುವಂತನಾಗು.
ಒಳ್ಳೆಯದಾಗಲಿ.
ಮಹಾಪ್ರಭು, ಆತುರವಾಗಿ ರಾಜಸಭೆಗೆ ಬರ ಹೇಳಿದ್ದೀರಿ.
ಆ
ಕರೆಸಿದ ಕಾರಣ ಏನೆಂಬುದು ಗೊತ್ತಾಗಲಿಲ್ಲ.
ಅಮಾತ್ಯ ಶ್ರೇಷ್ಠ, ಕರೆಸಿದ ಕಾರಣ ನಿನಗೆ ಅರಿವಾಗಲಿಲ್ಲ ಮಂತ್ರಿ.
ಗೋಪಾಲ, ಇಲ್ಲವೇ?
ಮಂತ್ರಿಯ ಕೇಳೋ ನೀನು, ಮಂತ್ರಿಯ ಕೇಳೋ ನೀನು, ಸಕಲ ಪ್ರಜೆಗಳು ಸಕಲ ಪ್ರಜೆಗಳು ಸುಖದಿಂದಲೇ ಕಾಲ ಕಳೆಯುವರೇನೋ ಕಳೆಯುವರೇನೋ. ಕಾಲ ಕಾಲಕ್ಕೆ ಮಳೆಯೋ, ಕಾಲ ಕಾಲಕ್ಕೆ ಮಳೆಯೋ, ಬೆಳೆಗಳು ಸೌಖ್ಯವೇ ಬೆಳೆಗಳು ಸೌಖ್ಯವೇ, ದಾನ ಧರ್ಮವು ಹೇಗೆ ನಡೆಯುವುದೆಂದ ನಡೆಯುವುದೆಂದ.
ಅಮಾತ್ಯ ಶ್ರೇಷ್ಠ, ಯಾವ ರೀತಿಯಾಗಿ ನಡೀತಾ ಇರುವುದು? ಅಮಾತ್ಯ,
ಮಹಾಪ್ರಭು,
ಒಡ್ಡೋಲಕ್ಕೆ ಬರಬೇಕೆಂದಾಕ್ಷಣವೇ ಓಡೋಡಿ ಬಂದು ದೇಶ ದಿಗ್ವಿಜಯತ್ತ ಸಾಗಿದವ ಪುನಃ ನಾಡನ್ನು ಸೇರಿದ್ದೇನೆ, ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಂಡಿದ್ದೇನೆ.
ಸತ್ಯ.
ಆದರೆ ಈ ನಾಡಿನ ವ್ಯವಸ್ಥೆಯ ಬಗ್ಗೆ ನನಗಿಂತಲೂ ಚೆನ್ನಾಗಿ ಅರಿವಿರುವಂಥದ್ದು ನಿನಗಲ್ವೇನೋ?
ಈ ತೇಜಸ್ ಓಡೋದ್ನೆ ಎಲ್ಲ
ನಾನು ಆಗೊಮ್ಮೆ ಈಗೊಮ್ಮೆ ಅಧಿಕಾರದ ಬಗ್ಗೆ ಕಣ್ಣಾಡಿಸುವಂಥದ್ದು ಬಿಟ್ಟರೆ ಸಕಾಲದಲ್ಲಿ ಸತ್ಕಾರ್ಯಗಳನ್ನು, ಸಕಾಲದಲ್ಲಿ ಸಕಾಲ ಕಾರ್ಯಗಳನ್ನು ಮಾಡುವಂಥವನು ನೀನಾಗಿದ್ದೀಯ
ಎಲ್ಲಿಗೆ ಹೋದ? ಇಲ್ಲಿ ಆ ರೂಮಲ್ಲ.
ಅನುಕಾಲವೂ ನಡೆದುಕೊಂಡು ಬಂದಿದ್ದೇನೆ
ಅಲ್ವಾ? ಅಮಾತ್ಯ, ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಅಡಿಪಾಯವೆಂಬುದು ಭದ್ರವಾಗಿರ್ಬೇಕಾಗ್ತದೆ.
ಮಹಾರಾಜ. ಅಗತ್ಯವಾಗಿ.
ಸುತ್ತಲಿರುವಂಥ ಕಂಬಗಳು ಮುಖ್ಯವಲ್ಲ, ಆ ಕಂಬ ಭದ್ರವಾಗಿ ನಿಲ್ಲಬೇಕಂತಾದ್ರೆ ಅಡಿಪಾಯವೇ ಭದ್ರವಾಗಿರ್ಬೇಕಾಗ್ತದೆ. ಹಾಗಾಗಿ ಈ ನಾಡಿನ ಭದ್ರತೆಯನ್ನು ಕಾಪಾಡಬೇಕಾಗಿರುವುದು ನನ್ನ ವಾಸ್ತುಧರ್ಮ ತಾನೇ.
ಖಂಡಿತ.
ಹಾಗಾಗಿ ಕೇಳ್ತಾ ಇದ್ದೇನೆ, ಈ ನಮ್ಮ ನಾಡಿನ
ಏನಯ್ಯ? ಗೋಪಾಲ,
ರಾಜ ರಾಜನೇ ಕೇಳೋ, ರಾಜ ರಾಜನೇ ಕೇಳೋ, ಸಕಲ ಪ್ರಜೆಗಳು ಸಕಲ ಪ್ರಜೆಗಳು ಶ್ರೀಹರಿಯ ಕರುಣದೆ ಸುಖದಿಂದ ಇರಲ ಸುಖದಿಂದ ಇರಲ. ನಿನ್ನ ಪರಾಕ್ರಮಗೆ ನಿನ್ನ ಪರಾಕ್ರಮಗೆ ಹರಿ ಹೋಲುವರಂತೆ ಮೂರು ಜಗಾದಿ ಮೂರು ಜಗಾದಿ. ರಾಜ ರಾಜನೇ ಕೇಳೋ, ರಾಜ ರಾಜನೇ ಕೇಳೋ, ಸಕಲ ಪ್ರಜೆಗಳು ಸಕಲ ಪ್ರಜೆಗಳು ಶ್ರೀಹರಿಯ ಕರುಣದೆ ಸುಖದಿಂದ ಇರಲ ಸುಖದಿಂದ ಇರಲ.
ಇಂದಿನ ನಮ್ಮ ಸಭೆಯನ್ನು ನೋಡಿದರೆ ಗೊತ್ತಾಗದಿಲ್ವಾ? ಕಣ್ಣಾಯಿಸಿದಷ್ಟು ದೂರ ಸಭೆ ಇದೆ.
ಆಹಾ
ಮಾತ್ರವಲ್ಲ, ಸಭಾಸದರೆಲ್ಲರೂ ಅರಸನಾಗಮನವಾದಾಗ ಎದ್ದು ನಿಂತು ಜಯಘೋಷವನ್ನು ಕೂಗುತ್ತಾ ಇದ್ದಾರಯ್ಯ.
ಆಹಾ
ಗೋಪಾಲ, ನಾಡಿನ ಸಮಸ್ತ ಪ್ರಜಾವರ್ಗದವರು ಕ್ಷೇಮವಯ್ಯ. ಬ್ರಹ್ಮ ಸೃಷ್ಟಿ ಚಾತುರ್ವರ್ಣ, ಬ್ರಹ್ಮನ ಮುಖಕಮಲದಿಂದ ಸೃಷ್ಟಿಯಾಗಿರುವಂತಹ ಬ್ರಾಹ್ಮಣರು ಸಕಾಲದಲ್ಲಿ ಯಾಗ ಯಜ್ಞಾದಿಗಳ ಮಾಡುವುದರ ಮುಖೇನ ಅದರ ಹವ್ಯಸನ್ನ ದೇವತೆಗಳಿಗೆ ಅರ್ಪಿಸುತ್ತಾರೆ. ತನ್ಮೂಲಕ ದೇವತೆಗಳು ಸಂತೃಪ್ತಿಯನ್ನ ಹೊಂದಿ ಈ ನಮ್ಮ ನಾಡಿಗೆ ಮಳೆ ಬೆಳೆಯನ್ನು ಅನುಗ್ರಹಿಸುತ್ತಾ ಇದ್ದಾರಯ್ಯ.
ಹಾಗೆಯೇ ಬ್ರಹ್ಮನ ತೋಳಿನಿಂದ ಉದ್ಭವಕ್ಕೆ ಬಂದಿರುವಂತಹ ಕ್ಷತ್ರಿಯರು ಮಾಡುವಂತಹ ಉದ್ಯೋಗ ತಮ್ಮ ತೋಳ್ಬಲವನ್ನು ಹೆಚ್ಚಿಸಿಕೊಂಡು ಪುರ ರಕ್ಷಣೆ, ಗಡಿ ರಕ್ಷಣೆ, ಈ ನಮ್ಮ ನಾಡಿನ ರಕ್ಷಣೆಯನ್ನು ಮಾಡುತ್ತಾ ಇದ್ದಾರೆ. ಇನ್ನು ಬ್ರಹ್ಮನ ತೊಡೆಯಿಂದ ಉದ್ಭವಕ್ಕೆ ಬಂದಿರುವಂತಹ ವೈಶ್ಯರು ಮಾಡುವಂತಹ ಉದ್ಯೋಗ ವ್ಯಾಪಾರ ವಹಿವಾಟನ್ನು ಮುಂದಾಗಿಸಿಕೊಂಡು ಹದಿನಾರಲ್ಲಿ ಒಂದಂಶವನ್ನು ಲಾಭವಾಗಿರಿಸಿಕೊಂಡು ಮಿಕ್ಕದ್ದನ್ನು ಭಂಡಾರ ಕೊಪ್ಪಿಸುತ್ತಾ ಇದ್ದಾರೆ.
ತಾವು ದುಡಿದನ್ನು ತಾವೇ ಇಟ್ಟುಕೊಳ್ಳದೆ ನಾಡಿನ ಅಭಿವೃದ್ಧಿ ಯಾಕೆ ನೀಡುತ್ತಾ ಇದ್ದಾರೆ?
ಖಂಡಿತವಾಗಿ ಭೂಪಾಲ. ಕೊನೆಯದಾಗಿ ಉದ್ಭವಕ್ಕೆ ಬಂದಿರುವಂತಹ ಶೂದ್ರರು ಅರ್ಥಾತ್ ಕೃಷಿಕರು ಭೂಪಾಲ, ಕೃಷಿಕರು ಯೋಗ್ಯವಾದಂತಹ ಮಳೆಯನ್ನು ಅವಲಂಬಿಸಿಕೊಂಡು ಸುಂದರವಾದ ಬೀಜವನ್ನು ಬಿತ್ತುವುದರ ಮುಖೇನ.
ಅದ್ಯಾರ್ದ ಫೋನಾ? ಹಾ. ಯಾರ್ದ ಗೊತ್ತಿಲ್ಲ ಕಣ್ರಿ, ಫೋನ್ ವಿಡಿಯೋ ಮಾಡಕ್ ಮಾಡ್ತೀನಿ.